ಗೃಹಿಣಿ ಅನುಮಾನಾಸ್ಪದ ಸಾವು, ಕೊಬ್ಬರಿ ಶೆಡ್ಗೆ ಸ್ಥಳೀಯರು ಹಾಗೂ ಸಂಬಂಧಿಕರು ಬೆಂಕಿ ಹಚ್ಚಿರುವಂತಹ ಘಟನೆ ನಿನ್ನೆ ರಾತ್ರಿ ನಡೆದಿದೆ. ಕೆಆರ್ಪೇಟೆ ತಾಲೂಕಿನ kikkeri ಹೋಬಳಿಯ ಮಂದಿಗೆರೆ ಸಮೀಪವಿರುವ gaddehosuru ಬಳಿ ಫಾರಂ ಹೌಸ್ನಲ್ಲಿ ವಾಸವಾಗಿದ್ದ ಮೋಹನ್ ಎಂಬುವವರು ಕಳೆದ ಎರಡು ವರ್ಷಗಳ ಹಿಂದೆ ಬೇವನಹಳ್ಳಿ ಗ್ರಾಮದ ಸ್ವಾತಿ ಎಂಬಾಕೆಯನ್ನು ಮದುವೆಯಾಗಿದ್ದರು. ಜೊತೆಗೆ ಒಂದು ವರ್ಷದ ಮಗು ಸಹ ಇತ್ತು. ನಿನ್ನೆ ರಾತ್ರಿ ಮನೆಯಲ್ಲಿ ಅನುಮಾನಾಸ್ಪದವಾಗಿ ನೇಣು ಬಿಗಿದ ಸ್ಥಿತಿಯಲ್ಲಿ ಸ್ವಾತಿ ಸಾವಿಗೀಡಾಗಿದ್ದಾರೆ. ವಿಷಯ ತಿಳಿದ ಸ್ವಾತಿ ಗ್ರಾಮದವರು ಹಾಗೂ ಅಕ್ಕಪಕ್ಕದ ಸಾವಿರಾರು ಮಂದಿ ಜನರು ಮೋಹನ್ ಮನೆ ಹತ್ರ ಬಂದು ನೋಡಿ ಇದು ಆತ್ಮಹತ್ಯೆ ಅಲ್ಲ, ಕೊಲೆ ಎಂದು ಅನುಮಾನ ವ್ಯಕ್ತಪಡಿಸಿದರು. ಇದರಿಂದ ಆಕ್ರೋಶಗೊಂಡ ಸಂಬಂಧಿಕರು ಕೊಬ್ಬರಿ ಶೆಡ್ ಹಾಗೂ ಬೈಕ್ಗಳಿಗೆ ಬೆಂಕಿ ಹಚ್ಚಿದ್ದರು ಎಂದು ಹೇಳಲಾಗಿದೆ. ಸ್ಥಳದಿಂದ ಪರಾರಿಯಾಗಿದ್ದ ಸ್ವಾತಿ ಪತಿ ಮೋಹನ್ ಕೆರೆಗೆ ಹಾರಿ ಆತ್ಮ ಆತ್ಮಹತ್ಯೆ ಮಾಡಿಕೊಂಡಿದ್ದಾರೆ ಎಂದು ಹೇಳಲಾಗಿದೆ. ಕೆರೆಯಲ್ಲಿಯೇ ಸ್ವಾತಿ ಪತಿ ಮೋಹನ್ ಅವರ ಮೃತದೇಹ ದೊರೆತಿದೆ. ಸದ್ಯ ಸ್ವಾತಿ ಪೋಷಕರು ಮೋಹನ್ ಆತನ ಪೋಷಕರು ಪದೇ ಪದೇ ವರದಕ್ಷಿಣೆ ಪೀಡಿಸುತ್ತಿದ್ದರು ಎಂದು ಸ್ವಾತಿ ಪೋಷಕರು ಹಾಗೂ ಸಹೋದರ ಮೋಹನ್ ತಿಳಿಸಿದ್ದಾರೆ. ಇನ್ನು kikkeri police ಠಾಣೆಯ ಪೊಲೀಸರು ಪ್ರಕರಣ ದಾಖಲು ಮಾಡಿಕೊಂಡಿದ್ದು ತನಿಖೆ ಕೈಗೊಂಡಿದ್ದಾರೆ. ಒಟ್ಟಾರೆ ತಾಯಿ ಮತ್ತು ತಂದೆ ಸಾವಿನಿಂದ ಒಂದು ವರ್ಷದ ಮಗು ಅನಾಥವಾಗಿದ್ದು ಮೃತರ ಕುಟುಂಬಸ್ಥರ ಆಕ್ರಂದನ ಮುಗಿಲು ಮುಟ್ಟಿದೆ. ಏನೇ ಆಗಲಿ ಪೊಲೀಸರು ಸತ್ಯಾಸತ್ಯತೆಯನ್ನು ಹೊರತೆಗೆಯಬೇಕಿದೆ.
ನನ್ನ ತಂಗಿ ಸ್ವಾತಿ, ಯಜಮಾನ್ರು ಮೋಹನು. ಈಗ ಎರಡು ವರ್ಷದಿಂದ ಮದುವೆ ಮಾಡಿಕೊಟ್ಟಿದ್ದು. ಮದುವೆ ಮಾಡೋ ಸ್ವಲ್ಪ ಮಧ್ಯದಲ್ಲಿ ಕಿರಿಕಿರಿ ಎಲ್ಲ ಇತ್ತು. ಮದುವೆ ಆದಮೇಲೆ, ಮದುವೆಯಿಂದ ಮುಂಚೆ ಒಂದು ನ್ಯೂಸ್ ಬಂದಿತ್ತು, ಹಿಂಗೆ ಹಿಂಗೆ ಅವನು ಹುಡುಗ ಅಂತ. ನನ್ನ ತಂಗಿ ಒಪ್ಕೊಂಡು ಮದುವೆ ಆದ್ಲು. ಪರವಾಗಿಲ್ಲ, ಮುಂದೆ ಚೇಂಜ್ ಆಯಿತು, ಚೆನ್ನಾಗಿರ್ತೀನಿ ಅವನ ಜೊತೆ ಅಂದ್ಬಿಟ್ಟು ಮದುವೆ ಆದ್ಲು. ಎಲ್ಲ ಅವ್ರು ಅವ್ರು ಹೇಳ್ದಂಗೆ ಎಲ್ಲ ಕೊಟ್ಟು, ಎಲ್ಲ ಮಾಡಿ ಮದುವೆನೂ ಮಾಡಿಕೊಟ್ಟು. ಮದುವೆ ಎರಡು ವರ್ಷ ಆಯಿತು. ಎರಡು ವರ್ಷದಲ್ಲಿ ಕಿರ್ ಜಾಸ್ತಿ ಕಿರುಕುಳ ಒಂದು ಅವನದು. I P L betting ಆಡೋನು, ಒಡವೆಲ್ಲ ಅಡೇಕವನೆ. ಒಡವೆಲ್ಲ ಅಡೆಯಕ್ಕೆ ಅದೇ ದುಡ್ಡಲ್ಲಿ ಸುಮಾರು ಜನ ಬಡ್ಡಿನೂ ಕೊಟ್ಟಿದ್ದ, ವ್ಯವಹಾರನೂ ಮಾಡ್ತಿದ್ದ. ಹಾಗೆ I P L betting ಆಡಿ ಎಲ್ಲನೂ ಕಳೆದಿದ್ದ ಸರ್. ಅವ್ನಿಗೆ ದುಡ್ಡು ಬೇಕಾದಾಗಲೆಲ್ಲ ಅವ್ರು ಇವ್ರಿಗೆಲ್ಲ ಫೋನ್ ಮಾಡಿಸೋದು, ಅವ್ರ ಕೈಲಿ, ತಂಗಿ ಕೈಲಿ ಫೋನ್ ಮಾಡು, ದುಡ್ಡು ಇಸ್ಕೊಡು, ಐದು ಸಾವಿರ ಇಸ್ಕೊಡು, ಹತ್ತು ಸಾವಿರ ಇಸ್ಕೊಡು. ಈಗ ಎರಡು ತಿಂಗಳಿದ್ದಷ್ಟೇ ಮೂರು ಮೂರು ಲಕ್ಷ ದುಡ್ಡು ಇಸ್ಕೊ ಹೋದ್ಲು, ನನ್ನ ಗಂಡನಿಗೆ ಬೇಕು ಅಂತ.